Second P U C arts ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಒಂದು ಕಾಮನ್ ಸಬ್ಜೆಕ್ಟ್ ಎಕನಾಮಿಕ್ಸ್ ಅರ್ಥಶಾಸ್ತ್ರ ವಿಷಯದಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಕೆಲವೊಂದು ಪ್ರಶ್ನೆಗಳನ್ನು ಮತ್ತು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವು ಈ ಒಂದು ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ವಿ. ಈಗಾಗಲೇ ವಾರ್ಷಿಕ ಪರೀಕ್ಷೆಗಾಗಿ ಎಲ್ಲ ವಿದ್ಯಾರ್ಥಿಗಳು ತಯಾರಿಯನ್ನು ಮಾಡ್ಕೊಳ್ತಾ ಇರ್ತೀರಿ. ಅದೇ ಥರ ಕೆಲವೊಂದು ಕ್ವಶನ್ಸ್ಗಳನ್ನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಅಂಥೇಳಿ ಕಾಲೇಜ್ನಲ್ಲಿ ನಿಮ್ಮ ಕ್ಲಾಸಲ್ಲಿ ಲೆಕ್ಚರ್ಸು ಹೇಳಿರ್ತಾರೆ. ಸೊ ಆ ಒಂದು ಪ್ರಶ್ನೆಗಳನ್ನು ಕೂಡ ತಯಾರು ಮಾಡ್ಕೊಂಡಿರ್ತೀರಿ. ಆದರೆ ಇಲ್ಲಿ ಗಮನಿಸಬೇಕು, ಬಹಳ ವಿದ್ಯಾರ್ಥಿಗಳು ಕಾಲೇಜ್ಗೆ ಕೂಡ ಬಂದಿರೋದಿಲ್ಲ. ಕೆಲವೊಂದು ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದರೂ ಕೂಡ ಸಬ್ಜೆಕ್ಟನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದಿಲ್ಲ. ಹೀಗಾಗಿ ಅಂತಹ ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಸಮೀಪ ಬಂದಂತೆ ಅದ್ರ ಬಗ್ಗೆ ಜಾಸ್ತಿ ಅವೇರ್ ಆಗ್ತಾರೆ. ಅಂತಂದ್ರೆ ಆ ಟೈಮಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಆಯಿತು, ಆಮೇಲೆ ಪಾಸ್ ಆಗಲಿಕ್ಕೆ ಹೇಗೆ ಓದೋದು, ಹೀಗೆಲ್ಲ ವಿಚಾರಗಳನ್ನ ಮಾಡ್ತಾ ಇರ್ತಾರೆ. ಬಟ್ ಇದು ಪರೀಕ್ಷೆಗಿಂತ ಪೂರ್ವದಲ್ಲೇ ಸಮಯ ಇದ್ದಾಗ ಮಾಡಬೇಕಾಗತ್ತೆ. ಬಟ್ ಕೆಲವು ವಿದ್ಯಾರ್ಥಿಗಳು ಮಾಡೋದಿಲ್ಲ. ಇದು ಒಂದು ಕಡೆ ಸಮಸ್ಯೆ. ಇನ್ನೊಂದು, ಒಳ್ಳೆಯ ಸ್ಟಡಿ ಮಾಡಿರ್ತಾರೆ ವಿದ್ಯಾರ್ಥಿಗಳು ಮತ್ತು ಅವರು ಔಟ್ ಆಫ್ ಔಟ್ ಸ್ಕೋರ್ ಮಾಡಬೇಕಂತ ಕೂಡ ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ. ಸೊ ಅವ್ರಿಗೆ ಕೂಡ ಕೆಲವೊಂದು ವಿಷಯಗಳನ್ನು ಈ ಒಂದು ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸಾಮಲ್ಲಿ ನಾವು ಮೊದಲಿಗೆ ಪರೀಕ್ಷೆಯನ್ನು ಬರೆಯುವಂಥ ಸಂದರ್ಭದಲ್ಲಿ ನಾವು ಗಮನಿಸಬೇಕು, ಸ್ಪೆಷಲಾಗಿ ಎಕನಾಮಿಕ್ಸ್ ಸಬ್ಜೆಕ್ಟನ್ನು ನಾವು ಬರೀಲಿಕ್ಕೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಅಲ್ಲಿ ಸ್ಕೇಲು, ಸಿಸ್ಪೆನ್ನು ಅಂದರೆ ಈ ಡಯಾಗ್ರಾಮ್ ತೆಗಿಲಿಕ್ಕೆ ಬೇಕಾದಂತಹ ಏನು ಸಲಕರಣೆಗಳದಾವಲ್ಲ ಅವೆಲ್ಲ ನಿಮ್ಮ ಹತ್ರ ಇರಬೇಕಾಗತ್ತೆ. ಯಾಕಂದ್ರೆ ವರ್ಷ ವಾರ್ಷಿಕ ಪರೀಕ್ಷೆಯಲ್ಲಿ ಇವುಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ. ವೆಬ್ ಕಾಸ್ಟಿಂಗ್ ಇರೋದ್ರಿಂದ ನಿಮಗೆ ಇವುಗಳನ್ನ ಎಕ್ಸ್ಚೇಂಜ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಡಯಾಗ್ರಾಮ್ಸ್ ಅಂತೂ ಬಂದವಿರ್ತಾವೆ. ಸೊ ಹಾಗೆ ಹಾಗಾಗಿ ಆ ಒಂದು ಡಯಾಗ್ರಾಮ್ಸನ್ನು ತೆಗಿಲಿಕ್ಕೆ ನಿಮಗೆ ಸಿಸ್ಪೆನ್ ಮತ್ತು ಸ್ಕೇಲ್ ಇರಲೇಬೇಕಾಗತ್ತೆ. ಸೊ ಇದನ್ನು ಯಾವುದೇ ರೀತಿಯಾಗಿ ಅದನ್ನು ಮರೀಲಿಕ್ಕೆ ಹೋಗಬಾರ್ದು. ಇದರೊಂದಿಗೆ ಪ್ರಶ್ನೆ ಪತ್ರಿಕೆ ಕೊಟ್ಟ ನಂತರ ನೀವು ಫ್ರಂಟ್ ಪೇಜಲ್ಲಿ ಎಲ್ಲ ವಿಷಯಗಳನ್ನ ತುಂಬ್ತೀರಿ. ಅದಾದಮೇಲೆ ಇಲ್ಲಿ ಎಕನಾಮಿಕ್ಸ್ ಅಷ್ಟೇ ಅಲ್ಲ, ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಅದೇ ಥರ ಒಂದು ಕ್ರಮ ಇದೆ. ಫಸ್ಟಿಗೆ ಒನ್ ಮಾರ್ಕ್ಸ್ ಕ್ವಶನ್ಸನ್ನು ಬರೋದು, ಆಮೇಲೆ ಟೂ ಮಾರ್ಕ್ಸ್ ಕ್ವಶನ್ಸನ್ನು ಬರೋದು, ಆಮೇಲೆ ಫೋರು, ಸಿಕ್ಸು, ಆಮೇಲೆ ಫೈವ್ ಮಾರ್ಕ್ಸ್ ಕ್ವಶನ್ಸನ್ನು ಬರೀಬೇಕು. ಲಾಸ್ಟ್ ಫೈವ್ ಮಾರ್ಕ್ಸ್ ಕ್ವಶನ್ಸನ್ನು ಫಸ್ಟಿಗೆ ಬರೆಯೋದು, ಫಸ್ಟ್ ಬರೆಯುವಂತಹ ಕ್ವಶನ್ಸ್ಗಳನ್ನ ಲಾಸ್ಟಿಗೆ ಬರೆಯೋದು, ಹೀಗೇನಾದರೂ ಮಾಡಿದರೆ ನಿಮಗೆ ಮಾರ್ಕ್ಸ್ ಕೊಡೋದಿಲ್ಲ. ಯಾಕಂತಂದ್ರೆ ಅಲ್ಲಿ ಪ್ರಶ್ನೆಗಳ ಸಂಖ್ಯೆಗಳು ಕ್ರಮವಾಗಿರಬೇಕು ಅಂತ ಇದೆ. ಹಾಗಾಗಿ ಆದಷ್ಟು ಕ್ರಮವಾಗಿ ಬರೆಯೋದ್ರಿಂದ ಒಳ್ಳೆಯ ಒಂದು ಸ್ಕೋರನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಇನ್ನು ಆನ್ಸರ್ ಶೀಟಲ್ಲಿ ಮಾರ್ಜಿನ್ ಕೊಟ್ಟಿರ್ತಾರೆ. ಸೊ ಮಾರ್ಜಿನ್ ಒಳಗಡೆನೆ ಕ್ವಶನ್ ನಂಬರ್ ಹಾಕೋದಾಗಿತ್ತು ಅಥವಾ ಇಂಪಾರ್ಟೆಂಟ್ ನಂಬರ್ಸನ್ನು ಹಾಕೋದಾಗಿರ್ಬೋದು. ಸೊ ಇವೆಲ್ಲ ಹಾಕಬೇಕಾಗತ್ತೆ. ಅದರೊಂದಿಗೆ ಡೈಗ್ರಾಮ್ಸನ್ನು ಬರೆಯುವ ಸಂದರ್ಭದಲ್ಲಿ ಪ್ರತಿಯೊಂದು ಪೇಜಲ್ಲಿ ಲಾಸ್ಟಿಗೆ ಸ್ವಲ್ಪ ಪೇಜ್ ಉಳಿದಿರುತ್ತೆ ಆ ಒಂದು ಪೇಜಲ್ಲಿ. ಅನ್ ಅಂಥ ಸಮಯದಲ್ಲಿ ಡೈಗ್ರಾಮ್ಸನ್ನು ತೆಗಿಬಾರದು, ಯಾಕಂದರೆ ಆ ಡೈಗ್ರಾಮ್ ಅಷ್ಟು ಸಿಸ್ಟಮೆಟಿಕ್ಕಾಗಿ ಆಗೋದಿಲ್ಲ. ಆದಷ್ಟು ಮಧ್ಯದಲ್ಲಿ ಡೈಗ್ರಾಮ್ ಬರೋ ಹಾಗೆಯೇ ನೀವು ಏನು ಆನ್ಸರನ್ನು ಮಾಡಬೇಕಾಗತ್ತೆ. ಡೈಗ್ರಾಮನ್ನು ಮಧ್ಯದಲ್ಲಿ ಅಂದ್ರೆ ಪೇಜ್ ಮಧ್ಯದಲ್ಲಿ ಬಂತಂದರೆ ಅದು ಸಿಸ್ಟಮೆಟಿಕ್ಕಾಗಿ ಕಾಣುತ್ತೆ. ಮತ್ತು ಅದರ ಬಾಜುಕೆ ಲೆಫ್ಟ್ ಮತ್ತು ರೈಟ್ ಸೈಡ್ ಏನೂ ಬರೆಯೋ ಹಾಗಿಲ್ಲ. ಡೈಗ್ರಾಮನ್ನು ನೀವು ತೆಗೆದ ನಂತರ ಅದರ ಕೆಳಗಡೆನೇ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ನ ಮಾಡಬೇಕಾಗತ್ತೆ. ಅದರ ಮೇಲ್ಗಡೆನೂ ಕೂಡ ನೀವು ಎಕ್ಸ್ಪ್ಲೇನ್ ಮಾಡಿರ್ತೀರಿ, ಅದ್ರ ಬಗ್ಗೆ ಕಾರಣ ಏನು ವ್ಯಾಖ್ಯೆಗಳಾಗಿರ್ಬೋದು ಅಥವಾ ಅರ್ಥವನ್ನು ಕೂಡ ಬರೆದಿರ್ತೀರಿ. ಸೊ ಆಲ್ಮೋಸ್ಟ್ ಇಲ್ಲಿ ನಾಲ್ಕು ಮಾರ್ಕ್ಸ್ ಕ್ವಶನ್ಗೆ ಪೀಠಿಕೆ ಉಪಸಂಹಾರ ಅಂತ ಹೇಳಿ ಏನಿರೋದಿಲ್ಲ ವಿಶೇಷವಾಗಿ, ಅದನ್ನೇನು ಅವಶ್ಯಕತೆ ಇಲ್ಲ. ಬಟ್ ಸಿಕ್ಸ್ ಮಾರ್ಕ್ಸ್ ಕ್ವಶನ್ಸ್ಗೆ ಅಟ್ಲೀಸ್ಟ್ ಪೀಠಿಕೆ ಮತ್ತು ಉಪಸಂಹಾರ ಬರೆದ್ರೆ ಓಕೆ. ಯಾಕಂದರೆ ಕೆಲವೊಂದು ಕಡೆ ವ್ಯಾಲ್ಯೂಯೇಷನ್ ಟೈಮಲ್ಲಿ ಅದನ್ನು ಕನ್ಸಿಡರ್ ಮಾಡ್ತಾರೆ, ಕೆಲವೊಂದು ಕಡೆ ಕನ್ಸಿಡರ್ ಮಾಡೋದಿಲ್ಲ. ಯಾಕಂದರೆ ಸಬ್ಜೆಕ್ಟ್ ಮ್ಯಾಟ್ರನ್ನೇ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಂಗಂತ ತಿಳ್ಕೊಂಡು ನಾವು ಪೀಠಿಕೆ ಉಪಸಂಹಾರ ಬರೆದ್ರೆ ಇನ್ನಷ್ಟು ಸಿಸ್ಟಮೆಟಿಕ್ ಆಗುತ್ತೆ. ಆಮೇಲೆ answer out of out marks ಬರಲಿಕ್ಕೆ ಒಳ್ಳೆಯ ಅಂದ್ರೆ ಆರಕ್ಕೆ ಆರು ಮಾರ್ಕ್ಸ್ ಸಿಗಬೇಕು. ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದ್ರೆ, ನಾವು ಎಲ್ಲ ಕ್ವಶನ್ಸನ್ನು ಅಟೆಂಡ್ ಮಾಡಿರ್ತೀವಿ, ಆದರೆ ಎಲ್ಲ ಕ್ವಶನ್ಸ್ಗಳಿಗೆ ನ ಅಷ್ಟು ಮಾರ್ಕ್ಸ್ ಬಂದಿರೋಂಗಿಲ್ಲ. ಅಂತಂದ್ರೆ ಐದಕ್ಕೆ ಸಾರಿ ಆರಕ್ಕೆ ನಾಲ್ಕು ಮಾರ್ಕ್ಸ್ ಬಂದಿರ್ತವೆ, ಆಮೇಲೆ ನಾಲ್ಕಕ್ಕೆ ಮೂರು ಮಾರ್ಕ್ಸು ಹಿಂಗೆ ಬರ್ತಿರ್ತಾವೆ. ಅದನ್ನು ಹೀಗೆ ಬರೆದು ಎಲ್ಲ ಪೇಜಸ್ಗಳನ್ನ ತುಂಬೋಕ್ಕಿಂತನೂ ಅವ್ರು ಎಷ್ಟು ಕೇಳಿದ್ದಾರೆ ಅಷ್ಟು ಕ್ವಶನ್ಸ್ಗಳಿಗೆ ಸರಿಯಾಗಿ ನಾಲ್ಕಕ್ಕೆ ನಾಲ್ಕು, ಆರಕ್ಕೆ ಆರು ಮತ್ತು ಐದಕ್ಕೆ ಐದು ಮತ್ತು ಎರಡಕ್ಕೆ ಎರಡು ಪ್ರಶ್ನೆಗಳು ಏನು ಏನು ಉತ್ತರ ಬರಬೇಕಾ ಸಾರಿ ಅಂಕಗಳು ಬರಬೇಕಲ್ಲ. ಸೊ ಆ ರೀತಿಯಾಗಿ ನೀವೇನು ಮಾಡಬೇಕಾಗತ್ತೆ, ಅದನ್ನು ಬರೀಬೇಕಾಗತ್ತೆ. ಸೊ ಇದು ಬಹಳ ಇಂಪಾರ್ಟೆಂಟ್. ಅಂದರೆ ನಿಮ್ಗೆ ಟೈಮು ಸೇವ್ ಆಗುತ್ತೆ. ಸೊ ಇದರೊಂದಿಗೆ ನೀವು ಈಸಿಯಾಗಿ ಸ್ಕೋರ್ ಕೂಡ ಮಾಡಬಹುದು. ಇಲ್ಲಿ ಕೆಲವೊಂದು ಕ್ವಶನ್ಸ್ಗಳನ್ನು ನೋಡೋದಾತಂದ್ರೆ ಇವೆಲ್ಲ ಆಲ್ರೆಡಿ ಈಗ ಟೆಸ್ಟ್ಗಳಲ್ಲಿ ಮತ್ತು ಮಿಡ್ ಟರ್ಮ್ ಆಗಿರ್ಬೋದು ಅಥವಾ ಈ ಪೂರ್ವಸಿದ್ಧತಾ ಪರೀಕ್ಷೆಗಳಲ್ಲಿ ಕೂಡ ರಿಪೀಟ್ ಆಗಿರ್ತಾವೆ. ಸೊ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರಲಿ, ಈಗಾಗಲೇ ಪಿ ಯು ಬೋರ್ಡ್ ಬಿಟ್ಟಿರುವಂತಹ ಮೂರು ಏನು ಮಾಡೆಲ್ ಕ್ವಶನ್ ಪೇಪರ್ಗಳದಾವಲ್ಲ, ಸೊ ಅವುಗಳನ್ನ ಆದಷ್ಟು ನೋಡ್ಕೊಳ್ಬೇಕು. ಆಲ್ಮೋಸ್ಟ್ ಅಲ್ಲಿರುವಂತಹ ಎಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರ್ತಾವೆ. ಸೊ ಅವೇ ಜಾಸ್ತಿ ರಿಪೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದರೊಂದಿಗೆ ಈಗ ಹೊಸ ಕ್ವಶನ್ ಬ್ಯಾಂಕ್ ಬಂದಿದೆ. ಸೊ ಇದು ಬಹಳ ವಿದ್ಯಾರ್ಥಿಗಳಿಗೆ ಗೊಂದಲ ಇದೆ. ಆದರೂ ಕೂಡ ಅಷ್ಟನ್ನು ಗೊಂದಲ ಮಾಡ್ಕೊಳ್ಳದೆ ಈಗಾಗಲೇ ಮೊದಲಿಗಿದ್ದಂಥ ಕ್ವಶನ್ ಬ್ಯಾಂಕಲ್ಲಿ ಇರುವಂಥ ಪ್ರಶ್ನೆಗಳನ್ನ ಸರಿಯಾಗಿ ಓದ್ಕೊಳ್ಬೇಕು. ಅವರು ಏನಾದರೂ ಈಗ ಆಪ್ಷನ್ ಅನ್ನೋದು ಟೂ ಮಾರ್ಕ್ಸಿಗೆ ಕೂಡ ಆಪ್ಷನ್ ಇರುತ್ತೆ, ಅಂದರೆ ಎಕ್ಸ್ಟ್ರಾ ಕ್ವಶನ್ಸ್ ಇರ್ತಾವೆ.
ಒನ್ ಮಾರ್ಕ್ಸಿಗೆ ಅಷ್ಟೇ ಏನಾಗೋದಿಲ್ಲ ಅಂದ್ರೆ ಚಾಯ್ಸಿಂಗ್ ಇರೋದಿಲ್ಲ. ಉಳಿದ ಎಲ್ಲ ಸೆಕ್ಷನ್ಗಳಲ್ಲಿ ಚಾಯ್ಸಿಂಗ್ ಅಂತ ಇದ್ದೇ ಇರುತ್ತೆ. ಸೊ ಅಲ್ಲಿ ನೀವು ಚಾಯ್ಸ್ ಮಾಡಿ ಬರಿಬೋದು. ಅಂದರೆ ನೀವು ಮೊದಲೇ ಇರುವಂಥ ಹಳೆ ಏನು ಕ್ವಶನ್ ಬ್ಯಾಂಕನ್ನು ಸರಿಯಾಗಿ ಓದ್ಕೊಂಡಿದ್ರೂ ಕೂಡ ನೀವು ಎಕ್ಸಾಮನ್ನು ಸರಿಯಾಗಿ ಈಸಿಯಾಗಿ ಫೇಸ್ ಮಾಡ್ಬೋದು. ಇನ್ನು ಡಿಫಿಕಲ್ಟ್ ಅಂತಂದರೆ ಅದೇ ಈಗ ಹೊಸ ಕ್ವಶನ್ ಬ್ಯಾಂಕ್ ಬಂದಿರೋದ್ರಿಂದ ಅಲ್ಲಿ ಕೆಲವೊಂದು ಕ್ಯಾಲ್ಕುಲೇಷನ್ ಸಂಬಂಧಪಟ್ಟಂಗೆ, ಆಮೇಲೆ ಇನ್ನೊಂದು ವಿಚಾರ, ಆ್ಯನ್ಯುವಲ್ ಎಕ್ಸಾಮಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಸಂಖ್ಯೆಗಳನ್ನ ಚೇಂಜ್ ಮಾಡ್ಬೋದು. ಈಗ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಏನೋ ಏನಾದರೂ ಇದ್ದರೆ ಅವರು ಕ್ವಶನ್ ಬ್ಯಾಂಕಲ್ಲಿರುವ ಹಾಗೆಯೇ ಸಂಖ್ಯೆಗಳನ್ನು ಅಥವಾ ದತ್ತಾಂಶಗಳನ್ನ ಕೊಟ್ಟಿರೋದಿಲ್ಲ. ನೀವು ಅವರು ಯಾವುದೇ ರೀತಿಯ ದತ್ತಾಂಶ ಕೊಟ್ಟರೂ ಕೂಡ ಅದರ ಒಂದು ಮೆಥಡ್ ಅಂತ ಇರುತ್ತೆ, ಅದನ್ನು ಬಿಡಿಸೋ ಮೆಥಡ್. ಇದು ಉದಾಹರಣೆಗೆ ಈಗ T P A P M P ಅಂತ ಕರಿತೀವಲ್ಲ, T R A R M R ಆಗಿರ್ಬೋದು, ಆಮೇಲೆ M C S M C calculation ಅಂತ ಬರುತ್ತೆ ಸಿಕ್ಸ್ ಮಾರ್ಕ್ಸಿಗೆ, ಹೀಗೆಲ್ಲ ಇರ್ತಾವಲ್ಲ ಅವೆಲ್ಲ ಅವ್ರು ಏನು ಕೊಟ್ಟಿರ್ತಾರೆ ಮಾಹಿತಿ ಅದರ ಆಧಾರದ ಮೇಲೆ ಅದನ್ನು ಕ್ಯಾಲ್ಕುಲೇಷನ್ ಮಾಡಬೇಕು. ಸೊ ಈ ಒಂದು ಟೆಕ್ನಿಕನ್ನು ಕೂಡ ನೀವು ಫಾಲೋ ಅಪ್ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಸಿಸ್ಟಮೆಟಿಕ್ಕಾಗಿ ಇರಬೇಕಾಗತ್ತೆ. ಹಾಗಾಗಿ ಇಲ್ಲಿ ಇರುವಂಥ ಇಂಪಾರ್ಟೆಂಟ್ ಕ್ವಶನ್ಸನ್ನು ಗಮನಿಸಿದ್ರೆ ಫಸ್ಟಿಗೆ ನಮಗೆಲ್ಲ ಗೊತ್ತಿದೆ, ಟೂ ಮಾರ್ಕ್ಸಿಗೆ ನೋಡೋಣ, ಇದಾದಮೇಲೆ ಫೋರ್ ಮಾರ್ಕ್ಸು, ಆಮೇಲೆ ಸಿಕ್ಸ್ ಮಾರ್ಕ್ಸು, ಆಮೇಲೆ ಫೈವ್ ಮಾರ್ಕ್ಸಿಗೆ ನಾವು ನೋಡ್ಕೊಳ್ಬೋದು. ಒನ್ ಮಾರ್ಕ್ಸಿಗಂತೂ ಆಲ್ಮೋಸ್ಟ್ ನೀವೆಲ್ಲನೂ ಕೂಡ ಕವರ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅವರು ಇಂಪಾರ್ಟೆಂಟ್ ಆದರೆ ಈಗ ಮಾಡೆಲ್ ಕ್ವಶನ್ ಪೇಪರ್ಲಿರುವಂತಹ ಮೂರು ಮಾಡೆಲ್ ಕ್ವಶನ್ ಪೇಪರ್ಲಿ ಏನು ಒನ್ ಮಾರ್ಕ್ಸ್ ಕ್ವಶನ್ಸ್ ಇದಾವಲ್ಲ ಅವನ್ನೆಲ್ಲ ಸ್ವಲ್ಪ ಕವರ್ ಮಾಡ್ಕೊಂಬಿಡಿ. ಆಲ್ಮೋಸ್ಟ್ ಅವಾಗ ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತಾವೆ, ಒಂದು ಸ್ವಲ್ಪ ಕ್ವಶನ್ಸ್ಗಳು ಹೊಸದಾಗಿ ಬರಬಹುದು. ಇಲ್ಲಿ ಔಟ್ ಆಫ್ ಔಟ್ ಸ್ಕೋರ್ ಮಾಡೋರಿಗೆ ಎ ಸೆಕ್ಷನ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅಲ್ಲಿ ಒಂದು ಕ್ವಶನ್ ಮಿಸ್ ಆದರೂ ಕೂಡ ಒಂದು ಮಾರ್ಕ್ಸ್ ಹೋಗುತ್ತೆ, ಯಾಕಂದರೆ ಅಲ್ಲಿ ಯಾವುದೇ ಚಾಯ್ಸಿಂಗ್ ಇರೋದಿಲ್ಲ. ಇಲ್ಲಿ ಫಸ್ಟ್ ಕ್ವಶನು ಏಕತನಾತ್ಮಕ ಒಲವು ಎಂದರೇನು ಅಂತೇಳಿ. ಈ ಕ್ವಶನ್ ಅಂತೂ ಭಾಳ ಸಲ ರಿಪೀಟ್ ಆಗಿದೆ ಮತ್ತು ಈ ಕ್ವಶನ್ ಕೇಳ್ತಾರೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಒಬ್ಬ ಏನು ವಿಚಾರಶೀಲನಾದ ಅನುಭೋಗಿಯು ಯಾವಾಗಲೂ ಅಧಿಕ ತೃಪ್ತಿ ನೀಡುವಂತಹ ಎತ್ತರದ ಉದಾಸೀನ ವಕ್ರರೇಖೆಯ ಕಡೆಗೆ ತನ್ನ ಒಲವನ್ನು ತೋರುತ್ತಾನೆ. ಸೊ ಅದನ್ನೇ ನಾವು ಏಕತನಾತ್ಮಕ ಒಲವು ಅಂತ ಕರಿತೀವಿ ಆಲ್ಮೋಸ್ಟ್. ಇದು ಕ್ವಶನ್ ಬಹಳ ರಿಪೀಟ್ ಆಗಿರುವಂಥದ್ದು. ನೆಕ್ಸ್ಟ್ ಇರುವಂಥ ಈ ಕ್ವಶನ್ ಕೂಡ ರಿಪೀಟ್ ಆಗಿರುವಂಥ ಕ್ವಶನ್ನೇ, ಪ್ರತಿಫಲಗಳ ಪ್ರಮಾಣದ ವಿಧಗಳು ಅಂತೇಳಿ, ಏರಿಕೆ, ಇಳಿಕೆ ಮತ್ತು ಸ್ಥಿರ ಪ್ರತಿಫಲ ನಿಯಮ ಅಂತೇಳಿ ಮೂರು ಬರ್ತಾವಲ್ಲ, ಸೊ ಅವುಗಳನ್ನೇ ಬರೆಯುವಂಥದ್ದು. ಇನ್ನು ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆ ನಿರ್ಧಾರಕ ಅಂಶಗಳು ಅಂತೇಳಿ ನಮಗೆಲ್ಲ ಗೊತ್ತಿದೆ. ಓಕೆನಾ? ಏನು ಈ ಉತ್ಪಾದನಾಂಗಗಳ ಬೆಲೆಗಳಾಗಿರ್ಬೋದು, ಓಕೆನಾ, ಘಟಕ ತೆರಿಗೆ, ಆಮೇಲೆ ಇವೆಲ್ಲ ಬರ್ತಾ ನೋಡಿ. ಸೊ ಅವನ್ನ ಸ್ವಲ್ಪ ನೋಡ್ಕೊಳ್ಳಿ. ಇದು ಟೂ ಮಾರ್ಕ್ಸಿಗೆ ಇದು ಕೂಡ ಇಂಪಾರ್ಟೆಂಟ್ ಕ್ವಶನು. ನೆಕ್ಸ್ಟು ಇಲ್ಲಿ ಇರುವಂಥದ್ದು ಒಂದು ಬೇಡಿಕೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಬರ್ತಾವಲ್ಲ, ಅದರಲ್ಲಿ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಕ್ವಶನ್ ಕೇಳಿಲ್ಲ ಅಂದರೆ ಆಲ್ಮೋಸ್ಟ್ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಕೇಳಿರ್ತಾರೆ. ಇವೆರಡೂ ಸೇಮ್ ಅದಾವ, ಅಂಥದ್ದೇನು ಡಿಫಿಕಲ್ಟ್ ಡಿಫಿಕಲ್ಟ್ ಅಂತಿಲ್ಲ. ಫಾರ್ಮುಲಾ ಕೂಡ ಒಂದು ರೀತಿ ಸೇಮ್ ಇರುತ್ತೆ, ಸ್ವಲ್ಪರಲ್ಲಿ ಚೇಂಜ್ ಇರುತ್ತೆ ಅಷ್ಟೇ.
ಇಲ್ಲಿ ಪೂರೈಕೆ, ಅಲ್ಲಿ ಬೇಡಿಕೆ. ಸೊ ಎರಡು ಕೂಡ ಮೀನಿಂಗ್ ಏನು ಸೆಂಟೆನ್ಸನ್ನು ಹಂಗೆ ಬರಿಬೋದು ನೀವು. ಒಂದು ಸ್ವಲ್ಪ ಚೇಂಜ್ ಮಾಡಿ ಬರೆದ್ರೆ ಅದರ ಮೀನಿಂಗ್ ಒಂದೇ ಆಗುತ್ತೆ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ. ಸೊ ಇದಕ್ಕೆ ಸಂಬಂಧಪಟ್ಟ ನಿಮ್ಗೆ ಆಲ್ರೆಡಿ ನೋಟ್ಸ್ ಇರುತ್ತೆ. ಸೊ ಅದನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಅದಕ್ಕೆ ಆನ್ಸರ್ ತೊಗೊಂಡ್ರೆ ಇದನ್ನು ಸೂತ್ರ ಕೂಡ ಕೇಳಿದ್ದಾರೆ. ಸೊ ಇದು ಇಂಪಾರ್ಟೆಂಟ್ ಕ್ವಶನು. ಹೆಚ್ಚು ಬಾರಿ ರಿಪೀಟ್ ಆದಂಥ ಕ್ವಶನ್ಸ್ಗಳನ್ನೇ ನಾವು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇರುವಂಥದ್ದು. ನೆಕ್ಸ್ಟು ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳವು ಅಂತಿದೆ ನೋಡಿ. ಸೊ ಇವೆಲ್ಲ ನಮ್ಗೆ ಗೊತ್ತಿರುತ್ತೆ. ಅಲ್ಲಿ ಬೆಲೆ ಲಾಭವೇ ಮುಖ್ಯ ಉದ್ದೇಶ ಆಗಿರುತ್ತೆ. ಎಲ್ಲ ಉತ್ಪಾದನಾ ಸಾಧನಗಳು ಖಾಸಗಿಯವರ ಒಡೆತನದಲ್ಲಿರ್ತಾವೆ. ಶ್ರಮದ ಬೇಡಿಕೆ ಮತ್ತು ಪೂರೈಕೆಗಳಿಂದ ಕೂಲಿದಾರ ನಿರ್ಧಾರ ಆಗುತ್ತೆ. ಸೊ ಇವೆಲ್ಲ ಕೆಲವೊಂದು ಲಕ್ಷಣ ಬರ್ತಾವೆ, ಅದು ಇಂಪಾರ್ಟೆಂಟ್ ಕ್ವಶನು. ಆಮೇಲೆ ಇದು ಕೂಡ ಅನುಭೋಗಿ ಸರಕುಗಳು ಮತ್ತು ಬಂಡವಾಳ ಸರಕು ನಡುವಿನ ವ್ಯತ್ಯಾಸ. ಸೊ ಇದನ್ನು ಕೂಡ ಬರೀಬೋದು. ಅನುಭೋಗಿ ಸರಕುಗಳು ಅಂದರೆ ಅನುಭೋಗಕ್ಕಾಗಿ ಉತ್ಪಾದನೆ ಮಾಡಿರುವಂಥವು. ಬಂಡವಾಳ ಅಂದರೆ ಅನುಭೋಗಿ ಸರಕುಗಳನ್ನು ಉತ್ಪಾದನೆ ಮಾಡಲಿಕ್ಕೆ ಸಹಾಯಕವಾಗುವಂಥ ಸರಕುಗಳೇ ಬಂಡವಾಳ ಸರಕುಗಳು. ಸೊ ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ ಇದು. ಆಮೇಲೆ ಜಿ ಡಿ ಪಿಯ ವರಮಾನದ ಮೂರು ವಿಧಾನಗಳು, ಅದಿದು ಸಿಕ್ಸ್ ಮಾರ್ಕ್ಸಿಗೆ ಕ್ವಶನ್ ಕೂಡ ಕೇಳ್ಬೋದು, ಇಲ್ಲ ಫೋರ್ ಮಾರ್ಕ್ಸಿಗೆ ಕೇಳ್ತಾರೆ, ಇಲ್ಲಾಂದರೆ ಒನ್ ಮಾರ್ಕ್ಸ್ ಟೂ ಮಾರ್ಕ್ಸಿಗೆ ಕ್ವಶನ್ ಕೇಳ್ತಾರೆ. ಆಲ್ಮೋಸ್ಟ್ ಮೂರು ವಿಧಾನಗಳು ನಮ್ಗೆ ಗೊತ್ತಿದೆ, ಉತ್ಪನ್ನದ ವಿಧಾನ, ವೆಚ್ಚದ ವಿಧಾನ, ಆದಾಯದ ವಿಧಾನ ಅಂತೇಳಿ. ಸೊ ಇದು ಕೂಡ ಆನ್ಸರ್ ಮಾಡ್ಬೋದು. ಇನ್ನು ಹಣದ ಬೇಡಿಕೆ ಎರಡು ಉದ್ದೇಶಗಳು ನಮಗೆಲ್ಲ ಗೊತ್ತಿದೆ. ಸಟ್ಟ ಏನು ವ್ಯವಹಾರದ ಉದ್ದೇಶ ಮತ್ತು ಸಟ್ಟ ವ್ಯಾಪಾರದ ಉದ್ದೇಶ ಅಂತ ಗೊತ್ತಿದೆ. ಸೊ ಅದನ್ನು ಆನ್ಸರ್ ಮಾಡ್ಬೋದು. ಇನ್ನು ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆ ನಡುವಿನ ಅರ್ಥ. ಸೊ ಇದೆಲ್ಲ ಇದು ಕೂಡ ಕಾನ್ಸೆಪ್ಟ್ ಇದೆ ನೋಡಿ. ಸ್ವಲ್ಪ ನೀವು ಈಗಾಗಲೇ ನಿಮ್ಮ ಕಾಲೇಜ್ಗಳಲ್ಲಿ ಕೊಟ್ಟಿರುವಂಥ ನೋಟ್ಸನ್ನು ಸರ್ಚ್ ಮಾಡಿದರೆ ಇವೆಲ್ಲ ಸಿಗುತ್ತೆ. ನಾ ಎಲ್ಲದಕ್ಕೂ ಆನ್ಸರ್ ಮಾಡಲಿಕ್ಕೆ ಆಗೋದಿಲ್ಲ, ಜಸ್ಟ್ ನೋಡ್ತಾ ಇದ್ದೀನಿ. ನಾವು ಮೂರು ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು ಅಂತ ಬರ್ತವೆ. ಇದು ಲಾಸ್ಟ್ ಚಾಪ್ಟರ್ಲಿ ಸಂಬಂಧಪಟ್ಟಿರುವಂಥದ್ದು ಸಮಗ್ರ ಅರ್ಥಶಾಸ್ತ್ರದಲ್ಲಿ. ಇಲ್ಲಿ ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ. ಎಸ್, ಇದು ಕೂಡ ಇದನ್ನು ಬಿಟ್ಟ ಹೊಂದಿಸಿ ಬರೆಯಲ್ಲಿ ಬರೆಯಿರಿ ಅಂತ ಹೇಳಿ ಏನು ಕ್ವಶನ್ಸ್ ಇದಾವಲ್ಲ, ಸೊ ಅಲ್ಲಿ ಕೂಡ ಇದನ್ನು ಕೇಳಬಹುದು. ಇನ್ನು ಬೆಲೆ ಬೇಡಿಕೆ, ಎಸ್ ಅಲ್ಲಿ ನೋಡಿ, ಇದರಲ್ಲಿ ಎರಡರಲ್ಲಿ ಒಂದಾದರೂ ಕೇಳ್ತಿರ್ತಾರೆ ಆಲ್ಮೋಸ್ಟ್. ಇನ್ನು ಸಮ ಉತ್ಪನ್ನ ರೇಖೆ, ಎಸ್ ಇಂಪಾರ್ಟೆಂಟ್ ಕ್ವಶನ್ನೇ. ಇನ್ನು ಶ್ರಮ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ, ಎಸ್ ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ನೇ. ಇನ್ನು ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸ, ಎಸ್ ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಇವೆಲ್ಲ ರಿಪೀಟೆಡ್ ಕ್ವಶನ್ಸ್ಗಳು, ಬಹಳ ಸಲ ರಿಪೀಟ್ ಆಗಿದ್ದಾವೆ. ಆಲ್ಮೋಸ್ಟ್ ಇಂಥ ಕ್ವಶನ್ಸ್ಗಳನ್ನೇ ಜಾಸ್ತಿ ಕೇಳ್ತಿರ್ತಾರೆ. ಟೂ ಮಾರ್ಕ್ಸಿಗೆ ಸಂಬಂಧಪಟ್ಟಂತೆ ಇನ್ನೂ ಇಂಪಾರ್ಟೆಂಟ್ ಕ್ವಶನ್ಗಳು ಯಾವುವು ಅಂತಂದ್ರೆ ಬಾಹ್ಯತೆಗಳ ಬಗ್ಗೆ ಕೇಳ್ತಾರೆ. ಬಾಹ್ಯತೆಗಳಂದರೆ ಏನು ಮತ್ತು ಅದರ ಎರಡು ವಿಧಗಳು ಬರ್ತಾವೆ, ಸಕಾರಾತ್ಮಕ ಮತ್ತು ನಕಾರಾತ್ಮಕ ಬಾಹ್ಯತೆಗಳಂತ ಬರ್ತಾವೆ. ಇನ್ನು ಬೇಡಿಕೆ ನಿಯಮ ನಮಗೆಲ್ಲ ಗೊತ್ತಿದೆ, ಬೆಲೆ ಹೆಚ್ಚಳವಾದಾಗ ಬೇಡಿಕೆ ಕಡಿಮೆ ಆಗೋದು ಮತ್ತು ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಳ ಆಗೋದು. ಸೊ ಇದೆಲ್ಲ ಇರುವಂಥದ್ದು. ಇನ್ನು ಅಂತಿಮ ಋಣದಾತನಾಗಿ ಆರ್ ಬಿ ಐನ ಕಾರ್ಯಗಳೊಳಗೆ ಒಂದು ಲಕ್ಷಣ ಅಂತ ನಾವೇನು ಒಂದು ಕಾರ್ಯ ಅಂತ ಏನು ಕರಿತಾರೋ ಅದೇ ಅಂತಿಮ ಋಣದಾತನಾಗಿ ಕಾರ್ಯ ಮಾಡುವಂಥದ್ದು. ಇದು ರಿಪೀಟ್ ಆಗಿರುವಂಥ ಕ್ವಶನ್ ಜಾಸ್ತಿ. ಇನ್ನು ಹೂಡಿಕೆ ಗುಣಕದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೀರಿ. ಸೊ ಇದು ಸ್ವಲ್ಪ ಏನಂತ ರೇರ್ ಕೇಸಸ್ಸು, ಭಾಳ ಏನಂತ ರಿಪೀಟ್ ಆಗಿರುವಂಥ ಕ್ವಶನ್ ಅಲ್ಲ, ಬಟ್ ಆದರೂ ಕೂಡ ಗೊತ್ತಿರಬೇಕು. ಇನ್ನು ಸಾರ್ವಜನಿಕ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನಾ ವ್ಯತ್ಯಾಸ. ಸೊ ಇದು ಸ್ವಲ್ಪ ಕನ್ಫ್ಯೂಷನ್ ಆಗ್ತಿರುತ್ತೆ. ಸೊ ಇದನ್ನು ಒಂದ್ಸಲ ನೋಡ್ಕೊಂಡ್ಬಿಡಿ, ಹಾಗೇನು ರಿಪೀಟ್ ಆಗತ್ತೆ ಅಂತ ಅನ್ನಲ್ಲ, ಬಟ್ ವಿಷಯ ಗೊತ್ತಿರಬೇಕು. ಇಲ್ಲಿ ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳು. ಎಸ್, ಇದಂತೂ ಆಲ್ಮೋಸ್ಟ್ ಕೇಳ್ತಾರೆ. ಅದು ನಮಗೆ ಸಂಖ್ಯಾ ಸೂಚಕ ಮತ್ತು ಸ್ಥಾನದರ್ಶಕ ವಿಶ್ಲೇಷಣೆ ಅಂತ ಬರುತ್ತೆ ನೋಡಿ. ಇನ್ನು ಸ್ಥಗಿತತೆ ಬಿಂದು ಕೂಡ ಕ್ವಶನ್ ಕೇಳ್ತಾರೆ. ನಮಗೆ ಎಸ್ ಎಮ್ ಸಿ ಮತ್ತು ಇವೆಲ್ಲ ಗೊತ್ತಿದ್ದರೆ ಇದೆಲ್ಲ ಗೊತ್ತಿರುತ್ತೆ. ಇನ್ನು ಸದಾವಕಾಶ ವೆಚ್ಚ ಅಂದರೆ ಇಂಪಾರ್ಟೆಂಟ್ ಕ್ವಶನ್, ಉದಾಹರಣೆ ಸಹಿತ ವಿವರಿಸಬೇಕು. ಇನ್ನು ಸಮತೋಲನ ಬೆಲೆ ಮತ್ತು ಪ್ರಮಾಣ, ಇದು ಕೂಡ ಆಲ್ಮೋಸ್ಟ್ ಇರುವಂಥ ಎಲ್ಲ ಕ್ವಶನ್ಸ್ಗಳು ರಿಪೀಟೆಡ್ನೇ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳೇ ಇವೆಲ್ಲ. ಸೊ ಎಲ್ಲ ಕ್ವಶನ್ಸ್ಗಳು ಆಲ್ಮೋಸ್ಟ್ ರಿಪೀಟ್ ಆಗುವಂಥ ಕ್ವಶನ್ಸ್ಗಳೇ ಅದಾವೆ. ಎಸ್, ಇಲ್ಲಿರುವಂತಹ ಕ್ವಶನ್ಸ್ಗಳನ್ನ ಗಮನಿಸಿದ್ರೆ ಇಲ್ಲಿ ಕೂಡ ನಾಲ್ಕು ಉತ್ಪಾದನಾಂಗಗಳು. ಎಸ್, ಇಂಪಾರ್ಟೆಂಟ್ ಕ್ವಶನು ಮತ್ತು ಅವುಗಳ ಪ್ರತಿಫಲಗಳನ್ನ ಹೇಳುವಂಥದ್ದು. ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಅಂತೇಳಿ ಏನು ಹೇಳ್ತೀವಲ್ಲ. ಇನ್ನು ನಾಮ ಮಾತ್ರ ಮತ್ತು ನೈಜ ಜಿ ಡಿ ಪಿ ಇದೆಲ್ಲ ಸೆಕೆಂಡ್ ಚಾಪ್ಟರ್ಲಿ ಬರುತ್ತೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ. ಇದು ಕೂಡ ಈಸಿ ಇರುವಂಥದ್ದು. ಇನ್ನು ಮಿತವ್ಯಯದ ವಿರೋಧಾಭಾಸ, ಇದು ನಿಮಗೆ ಈಸಿ ಇದ್ದರೆ ಬರೀಬೋದು, ಬಟ್ ಇದನ್ನು ಕ್ವಶನ್ ಕೇಳುವಂಥ ಚಾನ್ಸಸ್ ಇದೆ. ಅಂದರೆ ಇದನ್ನು ಸ್ವಲ್ಪ ಭಾಳ ಜನ ವಿದ್ಯಾರ್ಥಿಗಳಿಗೆ ಇದು ಗೊಂದಲ ಆಗ್ತಿರುತ್ತೆ, ಇದನ್ನು ಸ್ವಲ್ಪ ನೋಡ್ಕೊಳ್ಬೇಕು. ಇನ್ನು ಸಾರ್ವಜನಿಕ ಸರಕುಗಳನ್ನು ಸರ್ಕಾರವೇ ಏಕೆ ಪೂರೈಸುತ್ತದೆ? ಎಸ್, ಇದು ಅಪ್ಲೈಡ್ ಕ್ವಶನು, ಇದು ರಿಪೀಟ್ ಆಗಿರುವಂಥದ್ದಿದೆ. ಆಮೇಲೆ ನೆಕ್ಸ್ಟು ಬಂಡವಾಳ ಖಾತೆಯಲ್ಲಿ ಮಿಗುತೆ ಮತ್ತು ಕೊರತೆ ಯಾವಾಗ ಉಂಟಾಗುತ್ತದೆ? ಇದು ಅಪ್ಲೈಡ್. ಇಂಥ ಕ್ವಶನ್ಸ್ಗಳನ್ನು ಒಂದೆರಡು ಆದರೂ ಕೇಳಿರ್ತಾರೆ. ಅಂದ್ರೆ ಸ್ವಲ್ಪ ಡಿಫಿಕಲ್ಟ್ ಇರಬೇಕು, ವಿದ್ಯಾರ್ಥಿಗಳಿಗೆ ಗೊಂದಲ ಆಗ್ತಿರ್ಬೇಕು, ಅಂಥ ಕ್ವಶನ್ಸ್ಗಳನ್ನು ಕೂಡ ಹೈಲೈಟ್ ಮಾಡ್ತಿರ್ತಾರೆ. ಅಂದರೆ ಇಲ್ಲಿ ಕ್ವಶನ್ ಪೇಪರ್ ಅಂದರೆ ಒಂದು ನಾಲ್ಕು ಭಾಗಗಳನ್ನ ಹೊಂದಿರುತ್ತೆ. ಸರಳ, ಕಠಿಣ, ಅತಿ ಕಠಿಣ, ಅತಿ ಸರಳ, ಹೀಗೆಲ್ಲ. ಮತ್ತು ಸ್ಕಿಲ್ ಸಂಬಂಧಪಟ್ಟಂಗೆ, ಕೌಶಲ್ಯಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳಿರ್ತಾವೆ. ಸೊ ಹಾಗೆಲ್ಲ ಇರೋದ್ರಿಂದ ಕೆಲವೊಂದು ಕ್ವಶನ್ಸ್ಗಳನ್ನ ಡಿಫಿಕಲ್ಟ್ ಅಂತಲೇ ಕೇಳಿರ್ತಾರೆ. ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ನಮಗೆಲ್ಲ ಗೊತ್ತಿರೋ ಹಾಗೆ ಇದು ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ, ಕುಟುಂಬ, ನೇಕಾರ, ಶಿಕ್ಷಕ ಇದೆಲ್ಲ ಫಸ್ಟ್ ಚಾಪ್ಟರ್ಲೇ ಬರುವಂಥದ್ದು. ಇನ್ನು ಬಜೆಟ್ ರೇಖೆ ಇಳಿಜಾರು ನಿಷ್ಪತ್ತಿ ಮತ್ತು ಇನ್ನೊಂದು ಬಜೆಟ್ ಗಣ, ಎರಡೂ ಇಂಪಾರ್ಟೆಂಟ್. ಇದು ಈ ಕ್ವಶನು ಎರಡು ಕೂಡ ಅಪ್ಲೈ ಮಾಡ್ಕೋಬೇಕು ನಾವು. ಒಂದು ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿಯ ನಿಷ್ಪತ್ತಿ ಅಂತಿದೆ, ಇನ್ನೊಂದು ಬಜೆಟ್ ಗಣ ಅಂತ ಒಂದು ಚಾಪ್ ಕಾನ್ಸೆಪ್ಟ್ ಬರುತ್ತೆ ನಾಲ್ಕು ಮಾರ್ಕ್ಸಿಗೆ. ಆಲ್ಮೋಸ್ಟ್ ಡಯಾಗ್ರಾಮ್ ಎಲ್ಲ ಸೇಮ್ ಬರ್ತಾವೆ. ಸೊ ಅಲ್ಲಿ ನಾವು ಪ್ರೆಸೆಂಟ್ ಮಾಡುವಂಥದ್ದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಆಲ್ಮೋಸ್ಟ್ ಅದನ್ನಾದರೂ ಕೇಳ್ತಾರೆ, ಇದನ್ನಾದರೂ ಕೇಳ್ತಾರೆ. ಬಜೆಟ್ ಗಣ ಕೇಳ್ಬೋದು, ಇಲ್ಲಾಂದರೆ ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ, ಈ ಕ್ವಶನ್ನ ಕೇಳುವಂಥ ಚಾನ್ಸ್ ಜಾಸ್ತಿ ಇದೆ.
ಇನ್ನು ಹೊಂದಿಸಿ ಬರೀಗೆ ಸಂಬಂಧಪಟ್ಟಂಗೆ ಆಲ್ಮೋಸ್ಟ್ ರಿಪೀಟ್ ಆಗಿರುವಂಥ ಕ್ವಶನ್ ಇದೆ. ಮತ್ತು ಇದಕ್ಕೆ ಇನ್ನೊಂದು ಏನಾಗುತ್ತೆ, ಅದೇ ಈಗ ಟೂ ಮಾರ್ಕ್ಸಲ್ಲಿ ಕೇಳಿದರೆ ಫೋರ್ ಮಾರ್ಕ್ಸಲ್ಲಿ ಇದನ್ನು ಕೇಳ್ತಾರೆ. ಒಂದು ವೇಳೆ ಇದನ್ನು ಟೂ ಮಾರ್ಕ್ಸಿಗೆ ಕೇಳಿದರೆ ಫೋರ್ ಮಾರ್ಕ್ಸಿಗೆ ಬೇರೆ ಕೇಳ್ತಾರೆ ಆಲ್ಮೋಸ್ಟ್. ಮತ್ತು ಇನ್ನೊಂದು ಟೂ ಮಾರ್ಕ್ಸಿಗೆ ಒಂದು ಕ್ವಶನ್ ಹೈಲೈಟ್ ಆಗ್ತಿತ್ತು, ಅದು ಯಾವುದು ಅಂತಂದ್ರೆ ಕೆಳದರ್ಜೆ ಸರಕುಗಳು ಅಂತ ಬರುತ್ತೆ ಒಂದು ಕಾನ್ಸೆಪ್ಟು, ಓಕೆನಾ. ಕೆಳದರ್ಜೆ ಸರಕುಗಳೆಂದರೆ ಏನು, ಉದಾಹರಣೆ ಕೊಡಿ ಅಂತೇಳಿ ಟೂ ಮಾರ್ಕ್ಸಿಗೆ ಒಂದು ಕ್ವಶನ್ ಕೇಳ್ತಾರೆ. ಅದನ್ನು ರಿಪೀಟ್ ಮಾಡಬೇಕೀಗ, ಯಾಕಂದರೆ ಅದನ್ನು ಭಾಳ ಸಲ ರಿಪೀಟ್ ಆಗಿದೆ. ಸೊ ಅದನ್ನು ಕೂಡ ನೀವು ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ ಟೂ ಮಾರ್ಕ್ಸ್ ಕ್ವಶನ್ಸ್ ಒಳಗೆ. ಇನ್ನು ಬೆಲೆ ಅಂತಸ್ತು, ಇದರೊಳಗೆ ಎರಡರಲ್ಲಿ ಒಂದಾದರೂ ಕೇಳ್ತಿರ್ತಾರೆ. ಬೆಲೆ ಅಂತಸ್ತು ಮತ್ತು ಬೆಲೆ ಮಿತಿ ಅಂತೇಳಿ ಎರಡು ಕಾನ್ಸೆಪ್ಟ್ ಬರ್ತಾವಲ್ಲ, ಎರಡೂ ಓದ್ಕೊಂಡ್ಬೇಡಿ, ಎರಡರಲ್ಲಿ ಒಂದಾದರೂ ಆಲ್ಮೋಸ್ಟ್ ರಿಪೀಟ್ ಆಗುತ್ತೆ. ನೆಕ್ಸ್ಟು ಭಾಳ ಸಲ ರಿಪೀಟ್ ಆಗಿರುವಂಥ ಕ್ವಶನ್ ಯಾವುದು ಅಂತಂದ್ರೆ ಯೋಜಿತವಲ್ಲ ತಪಸೀಲು ಪಟ್ಟಿ ಭಾಳ ಸಲ ರಿಪೀಟ್ ಆಗಿರುವಂಥದ್ದು. ಆರ್ ಬಿ ಐನ ಕಾರ್ಯಗಳು ರಿಪೀಟ್ ಆಗಿರುವಂಥದ್ದು. ಕೊರತೆಯ ಕೊರತೆ ಕೋಶಿ, ಇದೇನು ಅಷ್ಟು ರಿಪೀಟ್ ಆಗಿರುವಂಥ ಕ್ವಶನ್ ಅಲ್ಲ, ಬಟ್ ನಮ್ಗೆ ಗೊತ್ತಿರಬೇಕು. ಕಂದಾಯ ಕೊರತೆ ಮತ್ತು ಕೋಶಿಯ ಕೊರತೆ. ಇನ್ನು ಬಂಡವಾಳ ಖಾತೆ ಪಟ, ಪಟ ಬಗ್ಗೆ ಯಾವುದಾದ್ರು ಒಂದು ಕ್ವಶನ್ ಕೇಳುವಂಥ ಚಾನ್ಸ್ ಇದೆ. ಪಟ ಅಂದರೆ ಯಾವುದು? ಬಂಡವಾಳ ಖಾತೆಯ ಪಟ, ಚಾಲ್ತಿ ಖಾತೆಯ ಪಟ ಮತ್ತು ಇನ್ನೊಂದು ಮುಂಗಡ ಪತ್ರದ ಪಟ ಅಂತ ಬರುತ್ತೆ. ಟೋಟಲ್ ಮೂರು ಪಟಗಳು ಬರ್ತಾವೆ. ಸೊ ಅವುಗಳಲ್ಲಿ ಯಾವುದಾದ್ರು ಒಂದು ಕೇಳುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿ ನಾಲ್ಕು ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಸ್ವಲ್ಪ ಈಸಿ ಅಂತಂದರೂ ಕೂಡ ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರಗಳ ಒಂದು ಗುಣ ವಿಶೇಷತೆಗಳು ಅಥವಾ ಗುಣದೋಷಗಳು ಅಂಥೇಳಿ ಇದು ಕೂಡ ಲಾಸ್ಟ್ ಚಾಪ್ಟರ್ಲಿ ಬರುವಂಥ ಕ್ವಶನು. ಇನ್ನು ಉತ್ಪಾದನಾ ಸಾಧ್ಯತಾ ಗಡಿ, ಇದು ಫಸ್ಟ್ ಚಾಪ್ಟರ್ಲಿ ಬರುತ್ತೆ. ಇನ್ನು ತುಷ್ಟಿಗುಣ ಮತ್ತು ತುಷ್ಟಿಗುಣ ನಡುವಿನ ಸೀಮಾಂತ ತುಷ್ಟಿಗುಣ ನಡುವಿನ ವ್ಯತ್ಯಾಸ, ಇದು ಕೂಡ ಸೆಕೆಂಡ್ ಚಾಪ್ಟರ್ಲಿ ಬರುತ್ತೆ. ಅನುಭೋಗಿಯ ವರ್ತನೆ ಸಿದ್ಧಾಂತ ಅಂಥೇಳಿ. ಇಲ್ಲಿ ನೋಡಿ, ಸ್ಥಗಿತತೆ ಬಿಂದು ಟೂ ಮಾರ್ಕ್ಸಿಗೆ ಕ್ವಶನ್ ಕೇಳ್ಬೋದು, ಇಲ್ಲಾಂದರೆ ಫೋರ್ ಮಾರ್ಕ್ಸಿಗೆ ಈ ರೀತಿಯಾಗಿ ಕೇಳ್ತಾರೆ. ಸ್ಥಗಿತತೆ ಬಿಂದು, ಸಾಮಾನ್ಯ ಲಾಭ, ಸಮಸ್ಥಿತಿ ಬಿಂದು, ಸೊ ಹಿಂಗೆಲ್ಲ ಕ್ವಶನ್ಸನ್ನು ಹೈಲೈಟ್ ಮಾಡಿ ಕೇಳ್ತಿರ್ತಾರೆ. ಇನ್ನು ಅಭಿವೃದ್ಧಿ ಹೊಂದಿದ ಅಭಿವೃದ್ಧಿಶೀಲ ರಾಷ್ಟ್ರಗಳ ನಡುವಿನ ರಾಜ್ಯ ಮತ್ತು ಕುಟುಂಬದ ಪಾತ್ರ, ಎಸ್ ಇದು ಕೂಡ ಸ್ವಲ್ಪ ಜನರಲ್ ಇದೆ. ಸೊ ಇಂಥ ಕ್ವಶನ್ ಕೇಳ್ತಿರ್ತಾರೆ. ಅಂದರೆ ಈಜಿ ಕ್ವಶನ್ಸನ್ನು ಕೇಳುವಲ್ಲಿ ಕೆಲವೊಂದು ಜನರಲ್ ಕ್ವಶನ್ಸ್ ಕೂಡ ಹೈಲೈಟ್ ಮಾಡ್ತಿರ್ತಾರೆ. ಇನ್ನು ಇದು ಸೆಕೆಂಡ್ ಚಾಪ್ಟರ್ಲಿ ಬಂದಿರುವಂಥ ಕ್ವಶನು, ಒಂದು ಆರ್ಥಿಕತೆಯ ವೃತ್ತಾಕಾರ ಚಲನೆ, ಆಮೇಲೆ ಹಣದ ಲೆಕ್ಕದ ಅತ್ಯಂತ ಅನುಕೂಲಕರ ಘಟಕ, ಇದು ಕೂಡ ಬರೀಬೋದು ಉದಾಹರಣೆ ಸಹಿತ. ಇನ್ನು ಸಮಗ್ರ ಬೇಡಿಕೆ ಬಿಂಬಕ ಮತ್ತು ರೇಖಾಚಿತ್ರ ರೇಖಾತ್ಮಕವಾಗಿ ಅದನ್ನು ಹೇಗೆ ಪಡೆಯಬಹುದು. ಸೊ ಇದು ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಬಹಳ ವಿದ್ಯಾರ್ಥಿಗಳು ಕೆಲವೊಮ್ಮೆ ಏನು ಮಾಡಬೇಕಾಗತ್ತೆ ಅಂತಂದ್ರೆ ಚಾಯ್ಸಿಂಗ್ ಕ್ವಶನ್ಸ್ಗಳು ಕೊಟ್ಟಿದ್ರು ಅಂತಂದರೆ ಈಸಿ ಕ್ವಶನ್ಸನ್ನು ನಾವು ಮೊದಲಿಗೆ ಬರ್ಕೊಂಡು ಅಲ್ಲಿ ಡಿಫಿಕಲ್ಟ್ ಇರುವಂಥ ಕ್ವಶನ್ಸನ್ನು ಒಂದು ಅಥವಾ ಎರಡು ಕ್ವಶನ್ ಆದಮೇಲೆ ಬರೆದು ಕೂಡ ನಡೆಯುತ್ತೆ. ಫೋರ್ ಮಾರ್ಕ್ಸಿಗೆ ಇರುವಂತಹ ಇನ್ನೂ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಗಮನಿಸಿದ್ರೆ ಇಲ್ಲಿ ಹಣದ ಶಾಸನಬದ್ಧ ವ್ಯಾಖ್ಯಾನ ಅಂತ ಬರುತ್ತೆ. ಇಲ್ಲಿ M one, M two, M three, M four ಅಂದರೆ ಸಂಕುಚಿತ ಹಣ, ವಿಶಾಲ ಹಣ ಅಂತ ಏನು ಕರಿತೀವಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನು. ಇನ್ನು ಆಮದುಗಳ ಬೇಡಿಕೆ ಹೆಚ್ಚಳ ವಿನಿಮಯ ಮಾರುಕಟ್ಟೆ ಮೇಲೆ ಬೀರೋ ಪರಿಣಾಮ, ಇದು ಸ್ವಲ್ಪ ನೀವು ಲಾಸ್ಟ್ ಚಾಪ್ಟರ್ ಓದ್ಕೊಳ್ಬೇಕಾಗತ್ತೆ. ಇನ್ನು ಒಂದು ಆರ್ಥಿಕತೆ ಕೇಂದ್ರ ಸಮಾಜ, ಇದು ಕ್ವಶನ್ ಸ್ವಲ್ಪ ನೋಡ್ಕೊಳ್ಬೇಕು. ಇದೊಂದು ಪ್ಲಸ್ ಇದು ಕೂಡ.
ಯಾಕಂದರೆ ಎರಡೂ ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳದಾವೆ ಇವು. ಯಾಕಂದರೆ ಭಾಳ ಸಲ ರಿಪೀಟ್ ಆಗಿರುವಂಥ ಕ್ವಶನ್ಸ್ಗಳು ಕೂಡ ಔದಾಸೀನ ನಕ್ಷೆ ಮತ್ತು ಒಂದು ಆರ್ಥಿಕತೆ ಕೇಂದ್ರೀಯ ಸಮಸ್ಯೆಗಳು, ಇವುಗಳನ್ನು ನೋಡ್ಕೊಳ್ಬೇಕು. ಇಲ್ಲಿ ದೀರ್ಘಾವಧಿ ವೆಚ್ಚಗಳಿಗೆ ಸಂಬಂಧಪಟ್ಟಂಗೆ ಡಯಾಗ್ರಾಮೆಟಿಕಲಾಗಿ ನೀವು ಸಿಕ್ಸ್ ಮಾರ್ಕ್ಸಿಗೆ ಬರೆದ್ರು ಇಲ್ಲಿ ಕೂಡ ಫೋರ್ ಮಾರ್ಕ್ಸಿಗೆ ಕೂಡ ಬರೀಬಹುದು. ಇನ್ನು ಇದೊಂದು ಕೇಳುವಂಥ ಕ್ವಶನ್ ಯಾವುದು ಅಂದರೆ ಏಕಕಾಲಿಕ ಪಲ್ಲಟದ ಪರಿಣಾಮದ ಕೋಷ್ಟಕ ಇದೊಂದು. ಆಮೇಲೆ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ, ಇದೆಲ್ಲ ಬೇಸಿಕ್ ಇದೆ. ಇದನ್ನು ಫಸ್ಟ್ ಚಾಪ್ಟರ್ಲಿ ಕೂಡ ಅಥವಾ ಸಮಗ್ರ ಅರ್ಥಶಾಸ್ತ್ರ ಫಸ್ಟ್ ಚಾಪ್ಟರ್ಲಿ ಕೂಡ ಈ ಕ್ವಶನ್ ಇದೆ. ಏಕಕಾಲಿಕ ಪಲ್ಲಟ ಸ್ವಲ್ಪ ನೋಡ್ಕೊಳ್ಬೇಕು, ಯಾಕಂದರೆ ಇದನ್ನು ಕೇಳಿದ್ದಾರೆ ಕ್ವಶನ್ ಜಾಸ್ತಿ ಇದನ್ನು. ಲಾಸ್ಟ್ ಏನು ಫೋರ್ ಮಾರ್ಕ್ಸ್ ಕ್ವಶನ್ಸಲ್ಲಿ ಇನ್ನೂ ಇಂಪಾರ್ಟೆಂಟ್ ಅಂತಂದರೆ ಬಾಹ್ಯತೆಗಳ ಬಗ್ಗೆ. ಇನ್ನು ಟೂ ಮಾರ್ಕ್ಸಲ್ಲೂ ಕೂಡ ಕ್ವಶನ್ ಕೇಳ್ತಾರೆ ಕೆಲವೊಮ್ಮೆ. ಇನ್ನು ಹಣದ ಬೇಡಿಕೆ, ವ್ಯವಹಾರದ ಉದ್ದೇಶ ಮತ್ತು ಸಟ್ಟ ಉದ್ದೇಶ, ಇದನ್ನು ಫೋರ್ ಮಾರ್ಕ್ಸಿಗೆ ಕೇಳಿಲ್ಲ ಅಂದರೆ ಟೂ ಮಾರ್ಕ್ಸಿಗೆ ಕೇಳಿರ್ತಾರೆ ಆಲ್ಮೋಸ್ಟ್. ಇನ್ನು ಅನುಭೋಗದ ಬಿಂಬಕ ಮತ್ತು ಚಾಲ್ತಿ ಖಾತೆ ಭಾಗದ ಪಟಗಳು. ಎಸ್, ಮುಗೀತು. ಟೋಟಲ್ ಇಪ್ಪತ್ತೇಳು ಕ್ವಶನ್ಸ್ಗಳು ಫೋರ್ ಮಾರ್ಕ್ಸಿಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಆಗಿದಾವೆ. ಇದರಲ್ಲಿ ಆಲ್ಮೋಸ್ಟ್ ರಿಪೀಟ್ ಅಂತೂ ಎಲ್ಲನೂ ಏನು ಈಗ ಎಷ್ಟು ಆಗಬೇಕಲ್ಲ ರಿಪೀಟ್ ಅಷ್ಟೆಲ್ಲ, ಅಂದರೆ ಒಂದು ಕ್ವಶನ್ ಪೇಪರಲ್ಲಿ ಎಷ್ಟು ಬರಬೇಕಲ್ಲ ಅಷ್ಟೆಲ್ಲ ಕ್ವಶನ್ಸ್ಗಳಲ್ಲಿ ಆಲ್ಮೋಸ್ಟ್ ಒಂದು ಎರಡು ಮಿಸ್ ಆದರೂ ಆಲ್ಮೋಸ್ಟ್ ಎಲ್ಲ ಕ್ವಶನ್ ರಿಪೀಟ್ ಆಗುವಂಥವು. ಎಲ್ಲ ಅಂತಂದರೆ ಇಷ್ಟೆಲ್ಲ ಆಗೋದಿಲ್ಲ, ಅಲ್ಲಿ ಎಷ್ಟು ಎವರೇಜ್ ಎಷ್ಟು ಕೇಳ್ತಾರೆ, ಅದ್ರೊಳಗೆ ನೀವು ಎಷ್ಟು ಆಪ್ಷನ್ನು ತೊಗೊಂಡು ಬರಬೇಕಾಗಿತ್ತಲ್ಲ ಅಷ್ಟು ಕ್ವಶನ್ ಅಂತೂ ಬಂದೇ ಬರ್ತಾವೆ. ಇಷ್ಟಂತೂ ತಯಾರಾಗಿರಬೇಕು. ಇನ್ನು ಸಿಕ್ಸ್ ಮಾರ್ಕ್ಸಿಗೆ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳಂತ ನೋಡೋದಾತಂದ್ರೆ ಅನುಭೋಗಿ ಆದರ್ಶ ಆಯ್ಕೆ. ಇದನ್ನ ಯಾಕೆ ನಾನು ಫಸ್ಟಿಗೆ ಕಡೆ ಹೇಳಿದ್ದೇನೆ ಅಂತಂದರೆ ಇಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ, ಔದಾಸೀನ ವಕ್ರರೇಖೆಯ ಲಕ್ಷಣಗಳು ಮತ್ತು ಅನುಭೋಗಿ ಆದರ್ಶ ಆಯ್ಕೆ, ಇವು ಮೂರು ಕೂಡ ಈ ಸೆಕೆಂಡ್ ಚಾಪ್ಟರ್ಲಿ ಬಹಳ ಇಂಪಾರ್ಟೆಂಟ್ ಆಗ್ತವೆ. ಅದಾದಮೇಲೆ ಬೇಡಿಕೆ ರೇಖೆಯ ಮತ್ತು ಪೂರೈಕೆ ರೇಖೆ ಏಕಕಾಲಿಕ ಪಲ್ಲಟ ಅಂತ ಒಂದು ಕ್ವಶನ್ ಬರುತ್ತೆ, ಅದೊಂದು. ಇವು ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಇನ್ನು ಅಲ್ಪಾವಧಿ ವೆಚ್ಚಗಳು ಆಲ್ಮೋಸ್ಟ್ ಕೇಳಿರುವಂಥ ಕ್ವಶನ್ ಇದು. ಸ್ಥಿರ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆಯ ಸಮತೋಲನವನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ, ಇದು ಕೂಡ ಐದನೇ ಚಾಪ್ಟರ್ಗೆ ಬರುತ್ತೆ ಅದು. ಸೊ ಅಲ್ಲಿ ಇಂಪಾರ್ಟೆಂಟ್ ಇರುವಂಥ ಕ್ವಶನ್ ಇದು. ಅಂದರೆ ಇವೆಲ್ಲ ರಿಪೀಟ್ ಆಗಿರುವಂತಹ ಕ್ವಶನ್ಸ್ಗಳು. ಇಲ್ಲಿ ಜಾಸ್ತಿ ನಾವು ಸ್ವಲ್ಪ ಏನು ಜನರಲ್ ಆಗಿ ಅಂತಂದ್ರೂ ಕೂಡ ಸ್ವಲ್ಪ ಈಸಿ ಅನಿಸೋದು ಯಾವುದು ಅಂದರೆ ಜಿ ಡಿ ಪಿಯನ್ನು ಒಂದು ದೇಶದ ಯೋಗಕ್ಷೇಮದ ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಯನ್ನು ಬರೆಯಿರಿ. ಇದು ಈಸಿ ಅಂತ ಅನಿಸುತ್ತೆ, ಬಟ್ ಇದನ್ನು ಬರೀಲಿಕ್ಕೆ ಹೋದರೆ ಇದರ ಸ್ವಲ್ಪ ವಿಷಯವನ್ನು ಹೈಲೈಟ್ ಮಾಡಬೇಕಾಗತ್ತೆ. ಅಲ್ಲಿ ಜಿ ಡಿ ಪಿಯ ವಿತರಣೆ ಆಗಿರ್ಬೋದು, ಸ ಏನು ಈ ಕೆಲವೊಂದೇನು ಸಾಟಿ ವಿಮೆ ಪದ್ಧತಿ ಅಂತ ಬರುತ್ತೆ, ಸೊ ಅದಾಗಿರ್ಬೋದು. ಇದೆಲ್ಲ ಇಲ್ಲಿ ವಿಷಯ ಬರುತ್ತೆ. ಅಂದ್ರೆ ಜಿ ಡಿ ಪಿ ಮತ್ತು ಯೋಗಕ್ಷೇಮ ಎರಡು ಒಂದೇ ಅಲ್ಲ ಅಂತ ಅರ್ಥ. ಆದಾಯ ಮತ್ತು ಉತ್ಪನ್ನದ ಮೇಲೆ ಸಮಗ್ರ ಬೇಡಿಕೆ ಸ್ವಾಯತ್ತ ಬದಲಾವಣೆ, ಇವೆಲ್ಲ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ, ಆದರೂ ಕೂಡ ಸ್ವಲ್ಪ ನೋಡ್ಕೊಳ್ಳಿ. ಇನ್ನು ಬೇಡಿಕೆ ರೇಖೆಯೊಂದಿಗೆ ಚಲನೆ ಮತ್ತು ಪಲ್ಲಟ, ಎಸ್ ಈ ಕ್ವಶನ್ ಹೇಳಿದ್ದು. ಸೊ ಇದನ್ನು ನೋಡ್ಕೊಳ್ಬೇಕು, ಲಾಸ್ಟ್ ಏಳನೇ ಕ್ವಶನ್ ಇದು. ಇನ್ನು ರಿಪೀಟ್ ಆಗಬಹುದಾ ಅಂತ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಯಾವುದು ಅಂದ್ರೆ S M C calculation. S T V C, T C, A V C, S A C ಇವನ್ನೆಲ್ಲ ಕಂಡುಹಿಡಿಯುವಂಥದ್ದು. ಇಲ್ಲಿ ಯಾವುದೇ ರೀತಿಯ ದತ್ತಾಂಶಗಳನ್ನು ಚೇಂಜ್ ಮಾಡ್ಬೋದು, ಹಾಗಾಗಿ ನಾನು ಇಲ್ಲಿ ಟೇಬಲ್ ಕೊಟ್ಟಿಲ್ಲ. ಅವ್ರು ಯಾವ ರೀತಿ ಟೇಬಲ್ ಕೊಡ್ತಾರೋ ಅದ್ರ ತಕ್ಕಂಗೆ ಆನ್ಸರ್ ಮಾಡಬೇಕಾಗತ್ತೆ. ಇನ್ನು ರೇಖಾಚಿತ್ರದೊಂದಿಗೆ ಸ್ಥಿರ ವಿನಿಮಯದಲ್ಲಿ ವಿದೇಶಿ ವಿನಿಮಯ ಮಾರುಕಟ್ಟೆ, ಎಸ್. ಇನ್ನು ಸಮಗ್ರ, ಎಸ್ ಇಂಪಾರ್ಟೆಂಟ್ ಮತ್ತೊಂದು ಕ್ವಶನ್ ಯಾವುದು ಅಂದರೆ ಸಮಗ್ರ ಆರ್ಥಿಕತೆ ಅನನ್ಯತೆಗಳನ್ನು ವಿವರಿಸಿ ಅಥವಾ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಗಳು, ಕಾನ್ಸೆಪ್ಟ್ಸ್ ಆಫ್ ನ್ಯಾಷನಲ್ ಇನ್ಕಮ್ ಅಂತ ಏನು ಬರುತ್ತೆ, ಸೊ ಅದಕ್ಕೆ ಸಂಬಂಧಪಟ್ಟ ಒಂದು ಕ್ವಶನ್ ಇದು ಬಹಳ ಸಲ ರಿಪೀಟ್ ಆಗಿದೆ. ಈ ಕ್ವಶನ್ ಕೂಡ ಬಹಳ ಸಲ ರಿಪೀಟ್ ಅಂತನೋಕ್ಕಿಂತನೂ ಇದನ್ನು ಈಸಿ ಬಹಳ ಇದೆ. ಈ ಕ್ವಶನ್ ಸ್ವಲ್ಪ ಕ್ಯಾಲ್ಕುಲೇಷನ್ ಇದೆ ಅಷ್ಟೇ, ಅದಕ್ಕೆ ಸಂಬಂಧಪಟ್ಟಂಗೆ ಇದು ನಿಮ್ಮ ಒಂದು ಕ್ವಶನ್ ಬ್ಯಾಂಕಲ್ಲಿ ಇದೆ. ಸೊ ಇದನ್ನ ಆಲ್ರೆಡಿ ನೀವು ಬಿಡಿಸಿರ್ತೀರಿ. ಕಾಮರ್ಸ್ ವಿದ್ಯಾರ್ಥಿಗಳು ಬಹಳ ಈಸಿಯಾಗಿ ಬಿಡಿಸ್ಬೋದು, ಏನು ತೊಂದರೆ ಇಲ್ಲ. ಆರ್ಟ್ಸ್ ವಿದ್ಯಾರ್ಥಿ ಕೂಡ ಬಿಡಿಸ್ತಾರೆ, ಬಟ್ ಅದಕ್ಕೆ ಕಾನ್ಸೆಪ್ಟ್ ಅರ್ಥ ಆಗಿರ್ಬೇಕಷ್ಟೆ. ಸೊ ಅದನ್ನು ನೋಡುವಂಥದ್ದು. ಲಾಸ್ಟಿಗೆ ರಿಪೀಟ್ ಆಗ್ಬೋದಾ ಅಂತ ಕ್ವಶನ್ ಯಾವುದು ಅಂತಂದ್ರೆ ಈ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ. ಬಿಟ್ಟರೆ ಪರಿಪೂರ್ಣ ಪೈಪೋಟಿಲಿ ಉದ್ಯಮ ಘಟಕ ಘಟಕವೊಂದರ ಒಂದು ಒಟ್ಟು ಆದಾಯ ಮತ್ತು ಸರಾಸರಿ ಆದಾಯಗಳ ರೇಖಾಚಿತ್ರ, ಇನ್ನು ಜಿ ಡಿ ಪಿ ಲೆಕ್ಕಾಚಾರ ಮಾಡೋ ಮೂರು ವಿಧಾನಗಳು. ಎಸ್, ಇವೆಲ್ಲ ಆಲ್ರೆಡಿ ಏನು ಪೂರ್ವಸಿದ್ಧತೆಯೊಳಗೆ ಕೆಲವೊಂದು ಕ್ವಶನ್ಸ್ಗಳು ಬಂದು ಹೋಗಿದಾವ. ಅಂಥ ಕ್ವಶನ್ಸ್ನೇ ಅಂದರೆ ಇಂಪಾರ್ಟೆಂಟ್ ಕ್ವಶನ್ ಜಾಸ್ತಿ ಅದನ್ನೇ ರಿಪೀಟ್ ಮಾಡ್ತಿರ್ತಾರೆ. ಲಾಸ್ಟ್ ಟೂ ಕ್ವಶನ್ಸು, ಒಂದು ಚೀನಿವಾರ್ಲಾಲ್ನ ಕತೆ, ಇನ್ನೊಂದು ತೆರಿಗೆ ಬದಲಾವಣೆಗಳ ರೇಖಾಚಿತ್ರ. ಎಸ್, ಇಷ್ಟು ಕ್ವಶನ್ಸ್ಗಳನ್ನ ಸ್ವಲ್ಪ ನೋಡಿಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸಲ್ಲೂ ಇದರೊಳಗೆ ಬಂದಿರ್ತಾವೆ. ಇದನ್ನು ಬಿಟ್ಟು ಏನು ಬೇರೆ ಕ್ವಶನ್ಸ್ ಬರೋದಿಲ್ಲ. ಆಲ್ಮೋಸ್ಟ್ ಇವಾಗ ಕ್ವಶನ್ಸ್ಗಳು ರಿಪೀಟ್ ಆಗಿರ್ತಾವೆ. ಇನ್ನು ಫೈವ್ ಮಾರ್ಕ್ಸಿಗೆ ಹೇಳ್ಬೋದು ಅಂತಂದ್ರೆ ಈ ಏನು T P A P M P calculation, ಅದೇ ಥರ T R A R M R calculation ಆಗಿರ್ಬೋದು, ಇವೆರಡನ್ನು ನೋಡ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ದೇಶಗಳು ಮತ್ತು ಕರೆನ್ಸಿ ಅಂತೇಳಿ ಒಂದು ಬರುತ್ತೆ, ಅದೊಂದು ಕ್ವಶನು. ಬಿಟ್ಟರೆ ಈಗ ಸೆಕೆಂಡ್ ಚಾಪ್ಟರ್ ಒಳಗೆ ಬರುವಂಥದ್ದು ಎಕ್ಸ್ ಒನ್ ಎಕ್ಸ್ ಟು ಸರಕು, ಬಾಳೆಹಣ್ಣು ಮಾವಿನಹಣ್ಣು ಸರಕು ಏನಿದೆ ಅದಕ್ಕೆ ಸಂಬಂಧಪಟ್ಟ ಒಂದು ಏನು ಫೈವ್ ಫೈವ್ ಮಾರ್ಕ್ಸಿಗೆ ಕ್ವಶನ್ ಇದೆಯಲ್ಲ ಅದೊಂದು. ಬಿಟ್ಟರೆ ಆಲ್ಮೋಸ್ಟ್ ಇವಾಗ ಕ್ವಶನ್ಸ್ ಜಾಸ್ತಿ ಬರ್ತಿರ್ತಾವೆ. ಮೂರು ಕ್ವಶನ್ ಕೇಳ್ತಿರ್ತಾರೆ, ಎರಡು ಬರಿಬೇಕಾಗತ್ತೆ. ಇದನ್ನು ಬಿಟ್ಟರೆ ಜಾಸ್ತಿ ರಿಪೀಟ್ ಆಗುವಂತಹ ಚಾನ್ಸಸ್ ಇರುವಂಥದ್ದು ಈಗ ಹೊಸ ಕ್ವಶನ್ ಬ್ಯಾಂಕಲ್ಲಿ ಬಂದಿರುವಂತಹ ಏನು ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರ ಅನ್ನೋ ಚಾಪ್ಟರ್ಲಿ ಇರುವಂಥ ಒಂದು ಏನು ಕ್ಯಾಲ್ಕುಲೇಷನ್ ಇದೆ, ಅದು ಕ್ವಶನ್ ಬರ್ಬೋದು. ಇನ್ನು ಬಿಟ್ಟರೆ ಆಲ್ಮೋಸ್ಟ್ ನಾಣ್ಯೀಕರಣ ಕೂಡ ಬಹಳ ಸಲ ಬಂದಿಲ್ಲ ಅಂತಲ್ಲ, ಬಟ್ ಅದು ರೇರು. ಇಷ್ಟು ಆ ಕ್ವಶನ್ಸ್ಗಳನ್ನ ಸ್ವಲ್ಪ ತಯಾರು ಮಾಡಿಕೊಂಡ್ರೆ ಆಲ್ಮೋಸ್ಟ್ ಸ್ಕೋರು ಚೆನ್ನಾಗಾಗುತ್ತೆ, ಪ್ಲಸ್ಸು ಪಾಸ್ ಆಗೋರ್ಗಂತೂ ಬಹಳ ಈಸಿ ಇದೆ. ಸೊ ಇಷ್ಟು ಕ್ವಶನ್ಸ್ ಅಂದರೆ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸನ್ನು ಕವರ್ ಮಾಡಿದರೆ ಪಾಸ್ ಕೂಡ ಆಗಬಹುದು.